पंच परमेष्टि भगवान की जय, जिनवाणी माता की जय, आचार्य भगवान श्री विद्यासागर मुनि महाराज की जय, आचार्य गुरुवर श्री समय सागर मुनि महाराज की जय, निर्यापक श्रमण परम पूज्य मुनि श्री नियम सागर मुनि महाराज की जय, समस्त आचार्य संघ की जय, आचार्य भक्ति भावना की जय, ಉತ್ತಮ ತಪ ಧರ್ಮ ಕಿ ಜೈ. ಇವತ್ತು ಆಚಾರ್ಯ ಭಕ್ತಿ ಭಾವನಾ ಇದೆ, ಆಮೇಲೆ ಉತ್ತಮ ತಪ ಧರ್ಮ ಇದೆ. ನಾವುಗಳು ಪಂಚಮ ಕಾಲದಲ್ಲಿ ಜನ್ಮ ತಾಳಿದ್ದರಿಂದ ನಮ್ಮ ಮೇಲೆ ಅತಿ ಹೆಚ್ಚಿನ ಉಪಕಾರ ಯಾರದ್ದಿದೆ ಅಂತಂದ್ರೆ ಎಲ್ಲ ಆಚಾರ್ಯ ಪರಮೇಷ್ಠಿಗಳದು ಅತ್ಯಂತ ಹೆಚ್ಚಿನ ಉಪಕಾರ ಇದೆ. ಯಾಕೆ ಅಂತಂದ್ರೆ ಪಂಚಮ ಕಾಲದಲ್ಲಿ ನಮ್ಮಗಳಿಗೆ ಅರಿಹಂತ ಪರಮೇಷ್ಠಿಗಳನ್ನ ಸಾಕ್ಷಾತ್ತಾಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಅವರು ಈ ಕಾಲದಲ್ಲಿ ಅರಿಹಂತ ಪರಮೇಷ್ಠಿಗಳಂತೆ ನಮ್ಮನ್ನ ಮೋಕ್ಷ ಮಾರ್ಗದಲ್ಲಿ ಮುನ್ನಡೆಸುವಂತಹ ಜವಾಬ್ದಾರಿಯನ್ನ ಹೊತ್ತಂತಹ ಮಹಾ ಗುರುಗಳಾಗಿದ್ದಾರೆ. ಹಾಗಾಗಿ ನಾವು ಆಚಾರ್ಯ ಭಕ್ತಿಯನ್ನ ಮಾಡುವುದು ಅತಿ ಅವಶ್ಯಕ ಆಗ್ತದೆ. ಆಚಾರ್ಯ ಅಂತಂದ್ರೆ ಗುರು, ಗುರುಗಳಿಗೆಲ್ಲ ಗುರು ಅನ್ನುವ ಅರ್ಥದಲ್ಲಿ ಆಚಾರ್ಯ ಅನ್ನುವ ಅರ್ಥ ಬಂದಿದೆ. ಸಾಮಾನ್ಯವಾಗಿ ಉಪದೇಶ ಮಾಡುವವರನ್ನ ಉಪದೇಶಕರು, ಉಪನ್ಯಾಸಕರು ಅಂತ ಲೋಕರೂಢಿಯಲ್ಲಿ ಕರಿತೇವೆ. ಅವರಿಗೆಲ್ಲ ಗುರುಗಳು ಯಾರು ಅಂತಂದ್ರೆ ಆಚಾರ್ಯ ಅನ್ನುವಂಥ ಒಂದು ವಿಶೇಷ ಅರ್ಥ ಇದೆ. ಆಚಾರ್ಯ ಭಕ್ತಿ ಅಂತಂದ್ರೆ ಆಚಾರ್ಯರ ಗುಣಗಳಲ್ಲಿ ಅನುರಾಗವನ್ನಿಡುವುದು, ಆ ಗುಣಗಳ ಪ್ರಾಪ್ತಿಗಾಗಿ ಆರಾ ಪೂಜೆ ಮಾಡುವುದನ್ನ ಆಚಾರ್ಯ ಭಕ್ತಿಯ ಆರಾಧನೆ ಅಂತ ಕರೀತಾರೆ. ಆಮೇಲೆ ಆಚಾರ್ಯರ ಗುಣಗಳನ್ನ ಹೇಳುವುದು ಅಸಂಭವ ಇದೆ. ಗೌತಮ ಗಣಧರ ಪರಮೇಷ್ಠಿಗಳು ಕೂಡ ಅವರ ಗುರುಗಳಾದ ಮಹಾವೀರ ಪರಮೇಶ್ವರರನ್ನ ಗುಣಗಾನ ಮಾಡುವುದು ನನಗೆ ಕೋಟಿ ನಾಲಿಗೆಗಳಿಗಿಂತ ಹೆಚ್ಚಿನ ನಾಲಿಗೆಗಳ ಸಿಕ್ಕರೂ ಕೂಡ ನಿಮ್ಮ ಒಂದಂಶದಷ್ಟು ಗುಣಗಾನ ಮಾಡಲಿಕ್ಕೆ ನಾನು ಸಮರ್ಥ ಇಲ್ಲ ಅನ್ನುವುದನ್ನ ನಮ್ಮ ಮಹಾಗುರುಗಳು ಅವರ ಮಹಾಗುರುಗಳಾದಂತಹ ಮಹಾವೀರ ಸ್ವಾಮಿಗಳಿಗೆ ಹೇಳಿದ್ದಾರೆ. ಹಾಗಿರುವಾಗ ನಾವುಗಳು ಕೂಡ ಮೊದಲೇ ಅಜ್ಞಾನಿಗಳು, ಅಂಥದ್ರಲ್ಲಿ ಆಚಾರ್ಯ ಪರಮೇಷ್ಠಿಗಳ ಗುಣಗಾನ ಮಾಡುವುದಂತೂ ಅಸಂಭವ ಇದೆ. ಹಾಗಾಗಿ ಅವರನ್ನ ಅವರ ಗುಣಗಳಲ್ಲಿ ಅನುರಾಗವನ್ನಿಡಲ ಇಡುವುದು, ಅವರ ಗುಣಗಳನ್ನ ಸದಾಕಾಲ ಭಕ್ತಿಯಿಂದ ಪೂಜಿಸುವುದು, ಗೌರವಿಸುವುದು, ಇದೊಂದೇ ನಮಗೆ ಅತ್ಯಂತ ಸುಲಭವಾಗಿ ದೊರೆಯುವಂಥ ಮಾರ್ಗ ಇದೆ. ಇನ್ನು ಆಚಾರ್ಯ ಭಕ್ತಿ ಹೇಗೆ ನಮ್ಮನ್ನ ತೀರ್ಥಂಕರ ಪ್ರಕೃತಿಗೆ ಕಾರಣವನ್ನಾಗಿ ಮಾಡ್ತದೆ ಅಂತಂದ್ರೆ, ಆಚಾರ್ಯ ಪರಮೇಷ್ಠಿಗಳು ಮತ್ತು ಇನ್ನೊಂದು ವಿಶೇಷತೆ ಏನಿದೆ ಗೊತ್ತಾ ತೀರ್ಥಂಕರ ಪ್ರಕೃತಿ ಬಂಧವಾಗುವುದರಲ್ಲಿ, ನಮಗೆ ಪರಮೇಷ್ಠಿಗಳು ಎಷ್ಟು ಜನ ಇದ್ದಾರೆ? ಐದು ಜನ ಇದ್ದಾರೆ. ತೀರ್ಥಂಕರ ಪ್ರಕೃತಿಗೆ ಕಾರಣವಾಗುವ ಪರಮೇಷ್ಠಿಗಳಲ್ಲಿ ನಾಲ್ಕು ಜನರದ ಹೆಸರಿದೆ, ಒಬ್ಬರದ ಹೆಸರಿಲ್ಲ. ಯಾರದಿಲ್ಲ ಅಂದ್ರೆ ಸಿದ್ಧ ಪರಮೇಷ್ಠಿಗಳ ಹೆಸರಿಲ್ಲ. ಸಿದ್ಧ ಭಕ್ತಿ ಅಂತ ಎಲ್ಲೂ ಹೇಳಿಲ್ಲ. ಸಿದ್ಧ ಭಕ್ತಿ ಮಾಡಿದ್ರೆ ನಾವು ಸಮಸ್ತ ಕರ್ಮಗಳನ್ನ ಜಯಿಸಿ ನಿರ್ವಾಣ ಹೊಂತೇವೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ರೆ ತೀರ್ಥಂಕರ ಪ್ರಕೃತಿಗೆ ಕಾರಣ ಸಿದ್ಧ ಪರಮೇಷ್ಠಿಗಳಾಗುವುದಿಲ್ಲ. ಯಾಕೆ ಆಗುವುದಿಲ್ಲ ಅಂತಂದ್ರೆ ಅವರು ಅಂತರಂಗದಲ್ಲಿ ಅಂತರಂಗದ ಸ್ವಾನುಭೂತಿಯಿಂದ ಅನುಭವಕ್ಕೆ ಬರುವಂತಹ ಚೈತನ್ಯ ಮೂರ್ತಿ ಇದ್ದಾರೆ. ಅವರ ಸ್ವರೂಪ ನಮ್ಮಲ್ಲಿ ಪ್ರಕಟಗೊಳ್ಳುವಂತಹ ಸಾಮರ್ಥ್ಯ ನಮ್ಮಲ್ಲಿದೆ ಹೊರತಾಗಿ ಅವರು ನಮ್ಮ ಲಕ್ಷ್ಯ ಇದ್ದಾರೆ. ಲಕ್ಷ್ಯ ಅನುಭವಗಮ್ಯ ಇರ್ತದೆ, ಅನುಭೂತಿಗೆ ಯೋಗ್ಯವಾದದ್ದಿರ್ತದೆ. ಹಾಗಾಗಿ ಆ ಸಿದ್ಧರ ಸ್ವರೂಪವನ್ನು ಕೂಡ ಹೇಗೆ ನಾವು ಮೋಕ್ಷ ಮಾರ್ಗದಲ್ಲಿ ಮುಂದುವರೆದು ಸಾಧಿಸಬೇಕು ಅನ್ನುವುದನ್ನ ಹೇಳುವಂತಹ ಸಾಮರ್ಥ್ಯ, ಲೋಕ ಕಲ್ಯಾಣ ಮಾಡುವಂತಹ ಸಾಮರ್ಥ್ಯ ಕೇವಲ ಪ್ರತ್ಯಕ್ಷವಾಗಿ ಕಾಣುವಂತಹ ಅರಿಹಂತ ಪರಮೇಷ್ಠಿ, ಆಚಾರ್ಯ ಪರಮೇಷ್ಠಿ, ಉಪಾಧ್ಯಾಯ ಪರಮೇಷ್ಠಿ, ಸಾಧು ಪರಮೇಷ್ಠಿಗಳಲ್ಲಿ ಇರ್ತದೆ. ಅದರಲ್ಲೂ ಕೂಡ ಸಾಧು ಭಕ್ತಿ ಅಂತ ಹೇಳಿಲ್ಲ, ಅರಿಹಂತ ಅರ್ಹದ್ ಭಕ್ತಿ ಅಂತ ಹೇಳಿದ್ದಾರೆ, ಆಚಾರ್ಯ ಭಕ್ತಿ ಹೇಳಿದ್ದಾರೆ, ಬಹುಶ್ರುತ ಭಕ್ತಿ ಹೇಳಿದ್ದಾರೆ. ಬಹುಶ್ರುತ ಭಕ್ತಿ ಅಂದ್ರೆ ಉಪಾಧ್ಯಾಯ ಪರಮೇಷ್ಠಿ ಭಕ್ತಿ ಇದೆ. ಸಾಧು ಸಮಾಧಿ ಅಂತ ಹೇಳಿದ್ದಾರೆ. ಸಾಧುಗಳ ಭಕ್ತಿ ಮಾಡಿ ಕುಳಿತುಕೊಂಡ್ರೆ ಸಾಲುವುದಿಲ್ಲ ತೀರ್ಥಂಕರರಾಗ್ಲಿಕ್ಕೆ. ಸಾಧುಗಳಂತೆ ಸಮಾಧಿ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಮುಂದುವರಿದರೆ ಮಾತ್ರ ತೀರ್ಥಂಕರತ್ವದ ಪ್ರಾಪ್ತಿ ಸಾಧ್ಯ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಲೋಕ ಕಲ್ಯಾಣ ಮಾಡುವವರ ಭಕ್ತಿಯನ್ನ ನಾವು ಮಾಡಿದರೆ ಲೋಕ ಕಲ್ಯಾಣ ಮಾಡುವಂತಹ ಸಾಮರ್ಥ್ಯ ನಮ್ಮಲ್ಲಿ ಬರ್ತದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇಷ್ಟು ಆಚಾರ್ಯ ಭಕ್ತಿಯ ಸಂಕ್ಷಿಪ್ತ ಭಕ್ತಿ ಆಗ್ತದೆ. ಇನ್ನು ಅವರ ಗುಣಗಳಂತೂ ಎಷ್ಟಿವೆ, ಆ ಒಂದೊಂದರ ವಿಶ್ಲೇಷಣೆ ಏನಿದೆ ಎಲ್ಲರಿಗೂ ಎಲ್ಲ ಚೆನ್ನಾಗಿ ಗೊತ್ತಿದೆ. ಇನ್ನೊಂದು ಧರ್ಮ ಇವತ್ತು ಉತ್ತಮ ತಪ ಧರ್ಮ ಇದೆ. ಉತ್ತಮ ಅಂದ್ರೆ ಲೋಕದಲ್ಲಿ ಸರ್ವಶ್ರೇಷ್ಠವಾದಂಥದ್ದು, ತಪ ಅಂದ್ರೆ ತಪಸ್ಸು. ಯಾವುದು ಉತ್ತಮ ತಪ ಇದೆ ಅಂತಂದ್ರೆ ಯಾವುದು ನಮ್ಮನ್ನ ಉತ್ತಮ ಸ್ಥಾನದಲ್ಲಿ ತಂದು ನಿಲ್ಲಿಸುತ್ತದೆಯೋ ಅಂತಹ ಧರ್ಮದ ಸಾಧನೆಯ ಹೆಸರು ತಪಸ್ಸಿದೆ. ಅರ್ಥ ಆಯ್ತು? ಯಾವುದು ನಮ್ಮನ್ನ ಲೋಕದಲ್ಲಿ ಉತ್ತಮ ಸುಖಿಗಳನ್ನಾಗಿ ಮಾಡುವುದು ಅದು ಧರ್ಮ ಇದೆ. ಆ ಸುಖ ರೂಪವಾದ ಧರ್ಮವನ್ನ ಪ್ರಾಪ್ತ ಮಾಡಿಕೊಳ್ಳಲಿಕ್ಕೆ ಯಾವುದು ಮುಖ್ಯ ಸಾಧನಭೂತ ತತ್ವ ಇದೆ ಅದು ತಪಸ್ಸಿದೆ. ಅರ್ಥ ಆಯ್ತು? ಅಂತಹ ಉತ್ತಮ ತಪಸ್ಸು ನಮಗೆ ರತ್ನತ್ರಯದ ಧಾರಣೆಯಾದ ಮೇಲೆ ಪ್ರಾಪ್ತ ಆಗ್ತದೆ. ಅಲ್ಲಿಯವರೆಗೆ ತಪಸ್ಸು ಇರ್ತದೆ. ಸಮ್ಯಕ್ ರೂಪದ ತಪಸ್ಸನ್ನು ನಾವು ವೃದ್ಧಿ ಮಾಡಿಕೊಳ್ಳಬಹುದು ಉಪವಾಸಾದಿಗಳನ್ನ ಮಾಡುವುದರಿಂದ, ರಸ ರಸಗಳ ಮೇಲೆ ಜಯ ಸಾಧಿಸುವುದಕ್ಕೋಸ್ಕರ ಅಂಶಿಕ ರಸಗಳನ್ನ ಬಿಡುವುದರಿಂದ, ಆಮೇಲೆ ಮಾಡಿದ ತಪ್ಪನ್ನ ಒಪ್ಪಿಕೊಳ್ಳುವುದರಿಂದ, ಸ್ವಾಧ್ಯಾಯ ಮಾಡುವುದರಿಂದ, ಧ್ಯಾನದ ಅಭ್ಯಾಸ ಮಾಡುವುದರಿಂದ, ಶರೀರದ ಮಮತ್ವವನ್ನು ಬಿಡುವಂತಹ ಕಾರ್ಯ ಮಾಡುವುದರಿಂದ, ವೈಯಾವೃತ್ತವನ್ನು ಮಾಡುವುದರಿಂದ, ಏಕಾಂತ ವಾಸದ ಅನುಭವವನ್ನು ತೆಗೆದುಕೊಳ್ಳುವುದರಿಂದ, ಈ ರೀತಿಯಾದಂತಹ ತಪಸ್ಸುಗಳನ್ನ ಆಗಮಗಳಲ್ಲಿ ಹೇಳಿದ್ದಾರೆ. ಮುಖ್ಯವಾಗಿ ಎರಡು ವಿಧ, ಅದರ ಉಪಭೇದ ಹನ್ನೆರಡು ಭೇದ ಆಗ್ತದೆ. ಹಾಗಾಗಿ ತಪ ಹನ್ನೆರಡು ಪ್ರಕಾರದ ತಪ ಇದೆ. ಆರು ಅಂತರಂಗ, ಆರು ಬಹಿರಂಗ ರೂಪದಿಂದ ಹೇಳಿದ್ದಾರೆ. ಅದೆಲ್ಲವೂ ಕೂಡ ಆಗಮಗಳಲ್ಲಿ ಅತ್ಯಂತ ವಿಸ್ತಾರವಾಗಿ ಬರ್ತದೆ. ಹ್ಮ್ ಹಾಗಾಗಿ ಕರ್ಮ ನಿರ್ಜರೆಗೆ ಮೂಲ ಕಾರಣಗಳಲ್ಲಿ ತಪಸ್ಸು ಕೂಡ ಒಂದಿದೆ. ತಪಸಾ ನಿರ್ಜರಾಚ ಅಂತ ಹೇಳಿದ್ದಾರೆ. ಸಂವರಪೂರ್ವಕ ನಿರ್ಜರೆ ಆಗಬೇಕು ಅಂದ್ರೆ ನಾವು ತಪಸ್ಸನ್ನ ಮಾಡಲೇಬೇಕಾಗ್ತದೆ. ಆ ತಪಸ್ಸು ಸಂವರಪೂರ್ವಕ ನಿರ್ಜರೆ ಆದರೆ ಮಾತ್ರ ಕರ್ಮಗಳೆಲ್ಲ ನಮ್ಮ ಆತ್ಮಪ್ರದೇಶದಿಂದ ಬಿಟ್ಟು ಹೋಗಿ ನಾವು ಸಿದ್ಧ ಪರಮೇಷ್ಠಿಗಳಾಗ್ತೇವೆ. ಅರ್ಥ ಆಯ್ತು? ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ಗುರುಗಳ ಸಾನ್ನಿಧ್ಯ ನಿರಂತರ ದೊರೆಯಲಿ, ಅವರ ಭಕ್ತಿ ನಮ್ಮ ಹೃದಯದಲ್ಲಿ ನಿರಂತರವಾಗಿರಲಿ, ಅವರು ಆಚರಿಸುವಂತಹ ಉತ್ತಮ ತಪಸ್ಸು ನಮ್ಮಲ್ಲಿ ಸಾಧ್ಯವಾಗಲಿ, ನಮ್ಮದೂ ಕೂಡ ಸಾಧು ಸಮಾಧಿ ಸಿದ್ಧಿಯಾಗಲಿ ಅನ್ನುವಂಥ ಭಾವನೆಯಿಂದ ಜಿನವಾಣಿ. ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಚಿಂತಾಮಣಿಂ ಚಿಂತಿತ ವಸ್ತುದಾನಿ ತ್ವಂ ವಂದ್ಯಮಾನಸ್ಯ ಮಮಾಸ್ತು ದೇವಿ, ತ್ವಂ ವಂದ್ಯಮಾನಸ್ಯ ಮಮಾಸ್ತು ದೇವಿ. ಜೈ ಬಲೋ ಜಿನವಾಣಿ ಮಾತಾ ಕೀ ಜೈ.
पावहे आकिंचन ब्रह्मचर्य धर्म ध्वज सार है, चौगति तुक तैसाडी मुनि करतार है। ओम ह्रीं श्रीं उत्तम क्षमाणि लक्षण धर्माकाय अत्र अवतर अवतर संघ।